ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನೆಲ್ಲ ಯೂಟ್ಯೂಬ್ ಸ್ನೇಹಿತರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು ನಿಮಗೋಸ್ಕರ ಇವತ್ತು ಕರಾವಳಿ ಸ್ಪೆಷಲ್ ಹಾಗೆ ನಾಗರ ಪಂಚಮಿಯ ಸ್ಪೆಷಲ್ಲು ಅರಿಶಿನ ಎಲೆಯ ಕಡಬನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ಎಲೆ ತುಂಬಾ ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಎಲೆ ಇದು. ಬರೀ ಕಡುಬು ಮಾಡ್ಕೊಂಡು ತಿನ್ಲಿಕ್ಕೆ ಮಾತ್ರ ಅಲ್ಲ, ಈ ಎಲೆ ತುಂಬಾ ಔಷಧೀಯ ಗುಣಗಳನ್ನು ಹೊಂದಿದೆ. ಅದು ಏನು ಅಂತ ಮುಂದೆ ನಾನು ತಿಳಿಸ್ಕೊಡ್ತೀನಿ. ಈ ಬಿಸಿ ಬಿಸಿಯಾಗಿರುವಂತಹ ಅರಿಶಿನ ಎಲೆಯ ಕಡುಬಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿ ರುಚಿ ಕೊಡುತ್ತೆ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು ಸ್ವಲ್ಪ ಅರಿಶಿನ ಎಲೆನ ತೊಗೊಂಡಿದ್ದೀನಿ. ಇದು ನಮ್ಮ ಹಿತ್ತಲಲ್ಲೇ ನೆಟ್ಟಿರುವಂಥದ್ದು, ನಾನೇ ನೆಟ್ಟಿ ಬೆಳೆಸಿರುವಂತಹ ಅರಿಶಿನ ಎಲೆ. ಒಂದು ಹತ್ತರಿಂದ ಹದಿನೈದು ಅರಿಶಿನ ಎಲೆನ ತೊಗೊಂಡಿದ್ದೀನಿ ನಾನು. ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಇದಕ್ಕೆ ಹೂರಣನ ಫಸ್ಟು ರೆಡಿ ಮಾಡ್ಕೊಳ್ಳೋಣ. ಹೂರಣ ಸ್ವಲ್ಪ ತಣ್ಣಗಾಗಬೇಕು, ಅದಕ್ಕೋಸ್ಕರ ಮೊದಲೇ ಮಾಡ್ಕೊಳ್ಳೋಣ. ನಾನು ಒಂದು ಸಣ್ಣ ಕಪ್ನಲ್ಲಿ ಒಂದು ಕಪ್ನಷ್ಟು ನೀರು ಬೆಲ್ಲನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಗಟ್ಟಿ ಬೆಲ್ಲನ ಪುಡಿ ಮಾಡಿ ಒಂದು ಕಪ್ನಷ್ಟು ಬೆಲ್ಲನ ತಗೊಂಡು ಈ ರೀತಿ ಬಾಣಲೆಗೆ ಹಾಕ್ಕೊಳ್ಳಿ. ಬೆಲ್ಲ ಬಿಸಿಯಾದ ನಂತರ ಒಂದು ದೊಡ್ಡ ಕಪ್ನಲ್ಲಿ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಅದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೆಂಗಿನಕಾಯಿ ತುರಿ ಬೆಲ್ಲದಲ್ಲಿ ಚೆನ್ನಾಗಿ ಬೆರೀಲಿ. ನಾನು ಆವಾಗಲೇ ಹೇಳ್ದಾಗೆ ಅರಿಶಿನ ಎಲೆ ಕಡುಬು ಬರೀ ತಿನ್ಲಿಕ್ಕೆ ಮಾತ್ರ ಅಲ್ಲ, ಇದು ತುಂಬಾ ಔಷಧೀಯ ಗುಣವನ್ನು ಹೊಂದಿದೆ. ಅರಿಶಿನ ಯಾವ ರೀತಿಯ ಔಷಧೀಯ ಗುಣಗಳನ್ನು ಹೊಂದಿದೆಯೋ ಅದೇ ಥರನಾಗಿ ಅರಿಶಿನದ ಎಲೆಯೂ ಸಹ ಔಷಧೀಯ ಗುಣವನ್ನು ಹೊಂದಿದೆ. ಇದು ಈ ಹೂರಣಕ್ಕೆ ನಾನು ಈಗ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಹೂರಣದ ಘಮ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದು ಚೆನ್ನಾಗಿ ಬೆರೀಲಿ ಕಾಯಿ ಮತ್ತು ಬೆಲ್ಲದ ಜೊತೆಗೆ. ಈಗ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಏಲಕ್ಕಿನ ಪುಡಿ ಮಾಡಿಕೊಂಡು ಹಾಕಿದ್ದೀನಿ, ಪೌಡರ್ನ ಹಾಕಿದ್ದೀನಿ. ಪೌಡ್ರ್ ಹಾಕಿದ ನಂತರ ಇದನ್ನು ಹೂರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡೋಣ. ಇದು ರೆಡಿ ಆದ ನಂತರ ಅರಿಶಿನ ಎಲೆ ತುಂಬಾ ಸೌಂದರ್ಯ ಸೌಂದರ್ಯವರ್ಧಕನೂ ಹೌದು. ನೀವು ಅರಿಶಿನ ಪುಡಿನ ಹೇಗೆ ಮುಖಕ್ಕೆ ಹಚ್ಚುತ್ತೀರೋ ಅದೇ ರೀತಿ ಅರಿಶಿನ ಎಲೆಯನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಪುಡಿ ಮಾಡಿ ಸಹ ಮುಖಕ್ಕೆ ಹಚ್ಕೊಳ್ಬೋದು. ನಾನು ಒಂದು ಎರಡು ಕಪ್ನಷ್ಟು ಅಕ್ಕಿನ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಳೋಣ. ಇದು ಕೆಲವರು ಕುಚ್ಚಲಕ್ಕಿನ ಉಪಯೋಗಿಸ್ತಾರೆ, ನಾನು ಬೆಳ್ತಕ್ಕಿನ ಉಪಯೋಗಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಈ ರೀತಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ.
ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಇಡ್ಲಿ ಪಾತ್ರೆಯನ್ನು ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀರನ್ನು ಕಾಯಲಿಕ್ಕೆ ಬಿಡೋಣ. ನೀರು ಕಾಯೋದ್ರೊಳಗೆ ನಾವು ಎಲೆಗೆ ಹಿಟ್ಟನ್ನೆಲ್ಲ ಹಚ್ಕೊಂಡು ಹೂರಣನ ಹಾಕಿ ರೆಡಿ ಮಾಡಿಟ್ಕೊಳ್ಳೋಣ. ಅಷ್ಟೋ ತನಕ ನೀರು ಬಿಸಿಯಾಗಲಿ. ಈಗ ಅರಿಶಿನ ಎಲೆನ ತಗೊಂಡಿದ್ದೀನಿ, ಇದಕ್ಕೆ ಹಿಟ್ಟನ್ನು ಹಚ್ಕೊಳ್ಳೋಣ. ಈ ರೀತಿ ಸ್ಪೂನಲ್ಲಾದರೂ ಹಾಕ್ಕೊಳ್ಬೋದು, ಇಲ್ಲ ಕೈನಲ್ಲಾದರೂ ಹಾಕಿ ಎಲೆಗೆಲ್ಲ ತೆಳ್ಳಗೆ ಸ್ಪ್ರೆಡ್ ಮಾಡಿ ಅದರ ಮೇಲ್ಗಡೆ ಸ್ವಲ್ಪ ಹೂರಣನ ಹಾಕಿ ಫೋಲ್ಡ್ ಮಾಡಬೇಕು. ಅರಿಶಿನ ಎಲೆಯಲ್ಲಿ ತುಂಬಾ ಔಷಧೀಯ ಗುಣಗಳು ಇದೆ ಅಂತ ಹೇಳಿದ್ನಲ್ಲ, ಇದು ನಂಜನ್ನು ತೆಗೆಯುತ್ತೆ. ಅರಿಶಿನ ಅರಿಶಿನ ಯಾವ ರೀತಿ ಕೆಲಸ ಮಾಡುತ್ತೋ ಅದೇ ರೀತಿ ಅರಿಶಿನ ಎಲೆನೂ ಸಹ ಅಷ್ಟೇ. ಮೊಡವೆಗಳು ಆಗಿ ಅದರ ಕಲೆಗಳೆಲ್ಲ ಉಳಿದಿರುತ್ತಲ್ಲ, ಅಂಥವರು ಅರಿಶಿನ ಎಲೆಯನ್ನು ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಚಿದರೆ ಮೊಡವೆ ಕಲೆಗಳು ಬೇಗನೆ ಹೋಗುತ್ತೆ. ಹಾಗೆ ಚರ್ಮದಲ್ಲಿ ಏನಾದರೂ ಕಜ್ಜಿ ತುರಿಕೆ ಇದ್ದರೂ ಸಹ ಅರಿಶಿನ ಎಲೆದ ಪುಡಿನ ಹಚ್ಚಿದರೆ ಗುಣ ಆಗುತ್ತೆ. ನೋಡಿ, ಹೂರಣ ಎಲ್ಲ ಹಾಕಿದ ನಂತರ ಎಲ್ಲ ಎಲೆಗಳನ್ನು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೀರು ಬಿಸಿಯಾಗಿದೆಯಾ ನೋಡೋಣ. ನೀರು ಬಿಸಿಯಾಗಿದೆ. ಈಗ ಇದಕ್ಕೆ ಒಂದೊಂದಾಗಿ ಇಡ್ಲಿ ಪಾತ್ರದಲ್ಲಿ ಫೋಲ್ಡ್ ಮಾಡಿರುವಂತಹ ಅರಿಶಿನ ಎಲೆಯ ಕಡುಬನ್ನು ಹಾಕೊಳ್ಳೋಣ. ಅರಿಶಿನ ನಾಗದೇವರಿಗೂ ತುಂಬ ಪ್ರಿಯವಾದಂತಹ ಬಣ್ಣ ಅರಿಶಿನ. ಹಾಗಾಗಿ ನಾವು ನಾಗರ ಪಂಚಮಿಗೆ ಕರಾವಳಿಯಲ್ಲಿ ಎಲ್ಲರ ಮನೆಯಲ್ಲೂ ಸಹ ಈ ರೀತಿಯಾದಂಥ ಅರಿಶಿನದ ಎಲೆಯ ಕಡುಬನ್ನು ಮಾಡಿಕೊಂಡು ತಿಂತೀವಿ ಹಬ್ಬದ ದಿನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಮುಚ್ಚಳನ್ನು ಮುಚ್ಚಿ ಒಂದು ಹದಿನೈದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಬೆಂದಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಒಂದು ಹದಿನೈದು ನಿಮಿಷದಲ್ಲಿ ಬೇಯುತ್ತೆ. ನೋಡಿ, ಬಿಸಿ ಬಿಸಿಯಾಗಿರುವಂತಹ ಅರಿಶಿನದ ಎಲೆಯ ಕಡುಬು ರೆಡಿಯಾಗಿದೆ. ಒಂದು ಸರ್ತಿ ಮಾಡಿ ನೋಡಿ. Thank you.